ವಿಜಯಪುರ ಮಹಾನಗರ ಪಾಲಿಕೆ ಉಪ ಚುನಾವಣೆ ಹಿನ್ನೆಲೆ ಕಾಂಗ್ರೆಸ್ ಕಾರ್ಯಕರ್ತನ ಮನೆಯಲ್ಲಿ ಮದ್ಯ. ವಿಜಯಪುರದ ನಗರದ ವಾರ್ಡ್ ನಂಬರ್ 29ರ ಮನೆಯಲ್ಲಿ ಮದ್ಯ ಬಾಟಲ್. ಕಾಂಗ್ರೆಸ್ ಕಾರ್ಯಕರ್ತನ ಮನೆಯಲ್ಲಿ ಮದ್ಯ ಮಾರಾಟ ಆರೋಪ. ರೆಡ್ ಹ್ಯಾಂಡ್ ಆಗಿ ಹಿಡಿದ ಬಿಜೆಪಿ ಕಾರ್ಯಕರ್ತರು. ಕಾಂಗ್ರೆಸ್ ಕಾರ್ಯಕರ್ತ ಗಲಿಬಿಲಿ, ಸ್ಥಳಕ್ಕೆ ಪೊಲೀಸರು ಭೇಟಿ ಪರಿಶೀಲನೆ. ಜಲನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಅದನ್ನ ತೋರ್ಸೋಣ, ಅದು ತೋರ್ಸದನ್ನ ತೋರ್ಸದನ್ನ ಅದನ್ನ ಏನೈತಿ ನಿಮ್ಮ ಮನೆ ಅಂತ ತೋರ್ಸೋದು.
ತಂದಿಟ್ಟಿಲ್ಲ ನಾನು. ನಾ ಮನೆ ತಂದಿಟ್ಟಿಲ್ಲ ನಾನು. ನಾ ಮನೆ ತಂದಿಟ್ಟಿಲ್ಲ ಅದು. ನಾ ಮನೆ ತಂದಿಟ್ಟಿಲ್ಲ ಅದನ್ನ. ತಂದಿಟ್ಟ ಅಂತ ನಮ್ಗೆ ಯಾವ ತಂದಿಟ್ಟ ನಾವು ಕರ್ಕೊಂಡ್ ಬರ್ತೀನಿ ಆದ್ರ.
ನಿಮ್ಮ ಮನೆ ಅಂತ ತೋರ್ಸೋದು, ನಿಮ್ಮ ಮನೆ ಅಂತ ತೆಗೆದು ತೋರ್ಸೋದು.
ನಾ ಯಾವ ತಂದಿಟ್ಟ ನಾವು ಕರ್ಕೊಂಡ್ ಬರ್ತೀನಿ ಅವ್ರಿಗೆ.
ಕರ್ಕೊಂಡ್ ಬಾ, ಅದು ತೋರ್ಸೋದು ಏನೈತಿ ತೋರ್ಸೋದು.
ಹಾ, ಕರ್ಕೊಂಡ್ ಬರ್ತೀವಿ ಸರ್. ನಾ ಯಾಕೆ ತೋರಿಸ್ಲಿ ಅದನ್ನ? ನೀವು ತೋರಿಸುವಂಗಲ್ಲಿ ತೋರ್ಸ.
ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ಕ್ಯಾಂಡಿಡೇಟ್ದವರು ರೊಕ್ಕ ಹಂಚ್ಲಾಕತ್ತಾರ, ದಾರು ಹಂಚ್ಲಾತ್ತಾರ.
ನನ್ನ ಹೋಟೆಲ್ ಇಲ್ಲಿ. ನಾ ಯಾಕೆ ತೋರಿಸ್ಲಿ ಅದನ್ನ? ನನ್ನ ಹೋಟೆಲ್ ಇಲ್ಲಿ. ನನ್ನ ಹೋಟೆಲ್ ಇಲ್ಲಿ.
ಈಗ ಎರಡು ಕೇಸ್ ಇದು ಮಾಡ್ಯಾರ ಇಲ್ಲಿ.
ನನ್ನ ಹೋಟೆಲ್ ನಾನು ನಾ ಯಾಕೆ ಮಾಡ್ಲಿ ಅದನ್ನ?
ನೀವು ವಿಡಿಯೋ ಒಳಗೆ ಬರ್ತೀರೇನ್ರಿ? ಮತ್ತೆ ಯಾಕೆ ಇದು ಬರ್ಲತ್ತೀರಿ? ತೋರ್ಸೋದನ್ನ ಕೈಯಾಗ ಹಿಡಿದು ತೋರ್ಸು.
ನಾ ತೋರ್ಸಲ್ಲ. ನಾ ತಂದಿಲ್ಲವು. ನಾ ಮುಟ್ಟಿಲ್ಲ ಅವಕ್ಕ.
ನೀ ತಂದೆ ಅಲ್ಲಿ ಮನಿ ಯಾರ್ದು ಇದು?
ಹಾ, ನಾ ಯಾವ ತಂದಿಟ್ಟ ನಾವು ನಿಮ್ ತಂದು ತೋರಿಸ್ತೀನಿ ನಿಮ್ಗೆ ಆದ್ರ ಕರ್ಕೊಂಡ್ ಬರ್ತೀನಿ ಅವ್ರಿಗೆ.
ಮನಿ ಯಾರ್ದು? ಅದನ್ನ ತೋರ್ಸೋದು. ಅದನ್ನ ಕೈಯಾಗ ಹಿಡಿ, ಆ ಕೈಯಾಗ ಹಿಡಿ, ಕೈಯಾಗ ಹಿಡಿ ಅದನ್ನ, ಹಿಡಿ ಅದನ್ನ ಕೈಯಾಗ ಹಿಡಿ ಅದನ್ನ.
ಅವ ಯಾವ ಕರ್ಕೊಂಡ್ ಬಂದ ಹುಡ್ಕೊಂಡ. ನಾ ಹಿಡಿಯಲ್ಲ ಅದು. ನಾ ಗಿರೀಶ, ನಾ ಹಿಡಂಗಿಲ್ಲ. ನಾ ಹಿಡಿಯಂಗಿಲ್ಲ ಅದು. ನಾ ತಂದಿಲ್ಲ ಅದನ್ನ.
ಮನಿ ನಿಂದೇ ಇಲ್ಲ.
ನಾ ಮನಿ ನಾ ತಂದಿಲ್ಲ ಅದನ್ನ. ತಂದಿಲ್ಲ ನಾನು. ನಾ ತಂದಿಲ್ಲ ಅದನ್ನ. ನಾ ತಂದಿಲ್ಲ, ಹೊಡ್ಕೊಂಡ್ ಬೇಕಾ ನಂಗ.
ನಾಲ್ಕು ನಾಲ್ಕು ಬಾಕ್ಸ್ ಗಟ್ಲೆ ದಾರು ಹಂಚಾರ. ಈಗ ನಮ್ಮ ಕೈಯಾಗ ಒಂದು ಬಾಕ್ಸ್ ದಾರು ಸಿಕ್ಕದ.
ನಾ ತಂದಿಲ್ಲ ಅದನ್ನ. ನನಗೆ ಗೊತ್ತಿಲ್ಲ ಅದನ್ನ. ಈಗ ನನಗೆ ಒಬ್ರು ಹೇಳೋಣ ಅದಕ್ಕೆ ಮನೆಗೆ ಬಂದಿನ ಬರೋದನ್ನ. ನಾವು ಆಟ ಹೊಡ್ಕೊಂತ ಹೇಳೋದು. ನಮ್ಮ ಹೋಟೆಲ್ ಇಲ್ಲಿ ನಾಯಕ ಇದು ಮಾಡಕ್ ಹೋಗಿಲ್ಲ.
ಸರಿ ಸರಿ.
ನಮ್ಮ ಹೋಟೆಲ್ ಸಂಬಂಧ ಇಲ್ಲಿ. ನಮ್ಮ ಹೋಟೆಲ್ ಇಲ್ಲ ನಮಗಿಲ್ಲಿ.
ನಾ ಕರ್ಕೊಂಡು ಹೋಕ್ಕೇನ್ರಿ ಗೌಡ್ರ.
ಇಲ್ರಿ ಸಾಹೇಬ್ರೆ, ನಮ್ಮ ಏ ಬಾಗ್ಲಾಕ್ ಹಾಕೋತಿ, ಬಾಗ್ಲಾಕ್ ಹಾಕೋತಿ.
ಹಾ, ಬಾಗಲೇ ನಾಯಕ ನಡಿ ಹೊರಗಲ್ಲಿ. ನಾಯಕ ನನ್ನ ಹೋಟೆಲ್ ನಾಯಕ ನಾನೇ ಅಂಜಿಲ್ಲ ಇಲ್ಲಿ.
ಇಲ್ಲ, ನನಗೆ ತಿಳಿದೇನು ಓಟ್ ಇರ್ಲಿ ಬಿಡ್ಲಿ.
ನಾ ಹೋಟೆಲ್ ನಾ ಮಾಡ್ಕೋತೀನಿ. ನಮ್ಮ ಮನೆ ಬಂದೋತಿಸಿಂದ ನನ್ನ ಹೋಟೆಲ್ ಇಲ್ಲಿ. ನಮ್ಮ ಈ ಊರಿಗೆ ಹೋಟೆಲ್ ನಮ್ಮ.
ವೀರಭದ್ರೇಶ್ವರ ನಗರನ್ಯಾಗ ರೀ ಇದು.
ಇವ್ರು ಬರ್ತಲ್ಲ ಬಸವನ ಹೊಡೆದ ನಾವು.
ಯಾವ್ದು ಎಲ್ಲಿರೋದ್ರಿ ಎಲ್ಲ ಗೊತ್ತೈತಿ, ಎಲ್ಲ ಗೊತ್ತೈತಿ ನನಗೆ.
ನಮ್ಮ ಬಸವನ ಹೊಡೆದ ನಾವು ಇಲ್ಲಿಯವರೆಲ್ಲ.
ಚುನಾವಣೆ ನಡೆಯುತ್ತಿದ್ದು
ಈಗಿಂದ.
ವಾರ್ಡ್ ನಂಬರ್ 29 ವಿಜಯಪುರ ಮಹಾನಗರ ಪಾಲಿಕೆಯ ಉಪಚುನಾವಣೆ ನಡೆಯುತ್ತಿದ್ದು, ನಾನು ಬಿಜೆಪಿಯ ಅಧಿಕೃತ ಅಭ್ಯರ್ಥಿ ಗಿರೀಶ್ ಬಿರಾದಾರ್. ವಾರ್ಡ್ ನಂಬರ್ 29ರಲ್ಲಿ ಬರುವ ವೀರಭದ್ರೇಶ್ವರ ನಗರದಲ್ಲಿ ಇವತ್ತಿನ ದಿನ ಹಣ ಮತ್ತು ಹೆಂಡ ಹಂಚ್ಲಾಕತ್ತಿದ್ರು ಕಾಂಗ್ರೆಸ್ದವರು. ಅವರು ಸ್ಥಳೀಯರು ನಮಗೆ ದೂರು ಕೊಟ್ಟ ಮೇಲೆ ನಾವು ಅವ್ರನ್ನ ಹಿಡಿಯೋದ್ರೊಳಗೆ ಸಫಲರಾಗೇವಿ. ಕಾಂಗ್ರೆಸ್ ಯಾವತ್ತೂ ಇದನ್ನೇ ಮಾಡ್ಕೊತ ಬಂದದ, ಹಣ ಹಚ್ಚೋದು, ಹೆಂಡ ಹಂಚೋದು ಮಾಡಿ ಮತದಾರನ್ನ ಕನ್ಫ್ಯೂಸ್ ಮಾಡ್ಲಕತ್ತಾರ ಅವರು. ಇದನ್ನು ನಮ್ಮ ವಾರ್ಡನಲ್ಲಿ ಸುಮಾರಷ್ಟು ಕೆಲಸಗಳಾಗ್ಯಾವ. ನಮ್ಮ ನಗರ ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳವ್ರವರು ತುಂಬ ಕೆಲಸ ಮಾಡ್ಯಾರ. ಇದನ್ನು ಅವ್ರ ಕೈಲೇ ಸಹಿಸ್ಕೊಳ್ಳಾರಕ್ಕೆ ತಮ್ಮ ಹಣದ ಮೂಲಕ, ಹೆಂಡ ಮೂಲಕ, ದಾರು ಕುಡಿಸೋದ್ರ ಮೂಲಕ ಅವರು ಜನರನ್ನ ಕನ್ಫ್ಯೂಸ್ ಮಾಡಾಕತ್ತಾರ. ಇದನ್ನು ಜನ ಎಚ್ಚೆತ್ತಿಸ್ಕೊಂಡು ಯಾವುದು ಹೆಂಡ ಇದಕ್ಕೆ ಮರಳಲ್ಲ ಆಗ್ಲಾರ್ದೆ BJP ವಿಜಯಶಾಲಿ ಮಾಡಬೇಕು. ನಮ್ಮ BJP ಕಾರ್ಯಕರ್ತರು ಈಗ ಎಚ್ಚೆತ್ಕೊಂಡಾರ. ಇನ್ನು ನಾವು ರಾತ್ರಿ ಇದನ್ನೆಲ್ಲ ಹಣ ಹಂಚೋದು ನಮ್ಗೆ ದೂರ ಬತ್ತಂದ್ರೆ ನಾವು ಪೊಲೀಸರಿಗೆ ತಿಳಿಸ್ತೀವಿ. ಪೊಲೀಸರು ನಮಗೆ ಸಾಕಷ್ಟು ಸಹಾಯ ಮಾಡಬೇಕು. ಈ ದಿನಗಳೊಳಗೆ ಹಣ ಮತ್ತು ಹೆಂಡ ಹಂಚೋದನ್ನು ತಡೆಯಬೇಕಂತೇಳಿ ನಾ ಪೊಲೀಸರಲ್ಲಿ ಕೇಳ್ಕೊಳಕತ್ತೀನಿ.
ಎಷ್ಟು ಮಂದಿ ಹಿಡಿದಿರಿ?
ಈಗ ನಾವು ಒಬ್ರಿಗೆ ಹಿಡ್ದೇವ್ರಿ. ಅವ್ರ ಮನ್ಯಾಗ 13 ಬಾಟ್ಲಿ ಸಿಕ್ಕು. ಮೊದಲ ಒಂದು ಕೇಸ್ ಹಂಚಾರವರು, ಮತ್ತೊಂದು 13 ಬಾಟ್ಲಿ ನಮ್ಮ ಕೈಯಾಗ ಸಿಕ್ಕಿ ಬಿದ್ದಾವೆ ಈಗಿನ ಟೈಮ್ನಾಗ ನಮ್ಮ ಕಡೆ.
ತಮ್ಮ ಹೆಸರು?
ನನ್ನ ಹೆಸರು ಗಿರೀಶ್ ಬಿರಾದಾರ್.